ಭಗವದ್ಗೀತೆ ಅಧ್ಯಾಯ ನಾಲ್ಕು, ಜ್ಞಾನಕರ್ಮಸಂನ್ಯಾಸಯೋಗ, ಶ್ಲೋಕ ಇಪ್ಪತ್ತೆರಡು. ಯದೃಚ್ಛಾಲಾಭಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ ಸಮಃ ಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಯಾರು ತಾನು ಇಚ್ಛಿಸದೆ ಯದೃಚ್ಛಾ ಲಾಭ ಸಂತುಷ್ಟ, ಯಾರು ತಾನು ಇಚ್ಛಿಸದೆ ತಾನಾಗಿ ಪ್ರಾಪ್ತವಾದ ಪದಾರ್ಥಗಳಲ್ಲಿ ಸದಾ ಸಂತುಷ್ಟನಾಗಿರುತ್ತಾನೆಯೋ, ವಿಮತ್ಸರಃ ಯಾರಲ್ಲಿ ಈರ್ಷೆಯು ಸರ್ವತಾ ಅಭಾವದ ಅಭಾವವಾಗಿ ಹೋಗಿದೆಯೋ, ದ್ವಂದ್ವಾತೀತಃ ಯಾರು ಹರ್ಷ ಶೋಕ ಮೊದಲಾದ ದ್ವಂದ್ವಗಳಿಗೆ ಸರ್ವತಾ ಅತೀತನಾಗಿದ್ದಾನೋ, ಸಿದ್ಧೌ ಸಿದ್ಧಿ ಚ ಮತ್ತು ಅಸಿದ್ಧೌ ಅಸಿದ್ಧಿಯಲ್ಲಿ ಸಮಃ ಸಮಚಿತ್ತನಾಗಿರುವ ಕರ್ಮಯೋಗಿ ಕೃತ್ವಾ ಅಪಿ ಮಾಡುತ್ತಿದ್ದರೂ ಕೂಡ ನ ನಿಬಧ್ಯತೆ ಅವುಗಳಿಂದ ಬಂಧಿತನಾಗುವುದಿಲ್ಲ. ಈ ಶ್ಲೋಕದ ಅರ್ಥ ಹೀಗಿದೆ. ಯಾರೋ ತಾನು ಇಚ್ಛಿಸದೆ ತಾನಾಗಿ ಪ್ರಾಪ್ತವಾದ ಪದಾರ್ಥದಲ್ಲಿ ಸದಾ ಸಂತುಷ್ಟನಾಗಿರುತ್ತಾನೆಯೋ, ಯಾರಲ್ಲಿ ಈರ್ಷ್ಯೆಯು ಸರ್ವತಾ ಅಭಾವವಾಗಿ ಹೋಗಿದೆಯೋ, ಯಾರು ಹರ್ಷ ಶೋಕ ಮೊದಲಾದ ದ್ವಂದ್ವಗಳಿಂದ ಸರ್ವತಾ ಅತೀತನಾಗಿದ್ದಾನೋ ಅಂತಹ ಸಿದ್ಧಿ ಮತ್ತು ಅಸಿದ್ಧವು ಆ ಅಸಿದ್ಧಿಯಲ್ಲಿ ಸಮಚಿತ್ತನಾಗಿರುವ ಕರ್ಮಯೋಗಿ ಕರ್ಮವನ್ನು ಮಾಡುತ್ತಿದ್ದರೂ ಕೂಡ ಅವುಗಳಿಂದ ಬಂಧಿತನಾಗುವುದಿಲ್ಲ. ಈ ಶ್ಲೋಕದ ವಿವರಣೆ ಹೀಗಿದೆ. ಅಹಂಕಾರವನ್ನು ನಾಶಗೊಳಿಸಿಕೊಂಡವನು ನಿಸ್ವಾರ್ಥ ಬುದ್ಧಿಯಿಂದ ಕೆಲಸ ಮಾಡುತ್ತಿರುತ್ತಾನೆ. ಆದುದರಿಂದ ಸ್ವಾಭಾವಿಕವಾಗಿ ಅಂತಹವನು ಕರ್ಮಫಲವಾಗಿ ತನ್ನ ತನಗೆ ಬಂದದ್ದನ್ನು ಆನಂದದಿಂದ ಸ್ವೀಕರಿಸಿ ತೃಪ್ತಿಪಡುತ್ತಾನೆ. ಅಹಂಕಾರವಿಲ್ಲದ ಸ್ಥಿತಿಯು ಮನಸ್ಸು ಮತ್ತು ಬುದ್ಧಿಯ ಮೇಲಿನ ಸಂಪೂರ್ಣ ಹತೋಟಿಯನ್ನು ಸೂಚಿಸುತ್ತದೆ. ಆದ್ದರಿಂದ ದ್ವಂದ್ವಗಳಾದ ಶೀತ, ಉಷ್ಣ, ಸೋಲು, ಗೆಲುವು, ಒಳ್ಳೆಯದು, ಕೆಟ್ಟದ್ದು, ಹರ್ಷ, ದುಃಖ ಇತ್ಯಾದಿಗಳು ಅಂತಹವನನ್ನು ಏನೂ ಮಾಡಲಾರವು. ಎಲ್ಲಿ ಮನಸ್ಸು ಕೊನೆಗೊಳ್ಳುತ್ತದೋ ಅಲ್ಲಿ ಬುದ್ಧಿಯೂ ಸಹ ಕೊನೆಗೊಂಡಂತೆಯೇ. ಅದು ತನ್ನ ಪಕ್ಷಪಾತ ಸ್ವಭಾವವನ್ನು ಇಲ್ಲವೇ ಅದರ ಸ್ಪರ್ಧಾಭಾವವನ್ನು ಮತ್ತು ಹೊಟ್ಟೆಕಿಚ್ಚನ್ನು ತೋರಿಸುವ ಹಾಗಿಲ್ಲ. ನಾವು ಸಾಧಾರಣವಾಗಿ ಸೋಲು ಗೆಲುವುಗಳ ಗಲಾಟೆಯಿಂದ ಗೊಂದಲಕ್ಕೊಳಗಾಗುತ್ತೇವೆ. ನಮಗೆ ಗೆಲುವಾದಾಗ ನಮ್ಮ ಅಹಂಕಾರವು ಹುಸಿ ಸಂತೋಷದಿಂದ ಕುಣಿದಾಡುತ್ತದೆ. ಆದರೆ ಸೋಲು ಬಂದಾಗ ಅದು ತುಳಿಯಲ್ಪಡುತ್ತದೆ. ಆದರೆ ನಮ್ಮ ಅಹಂಕಾರವು ಸಂಪೂರ್ಣವಾಗಿ ನಾಶವಾದಾಗ ವ್ಯಕ್ತಿಯು ತನಗ ತಾನೇ ತಾನಾಗಿ ದ್ವಂದ್ವಾತೀತನಾಗಿ ಸಮಚಿತ್ತವನ್ನು ಪಡೆಯುತ್ತಾನೆ. ಅಹಂಕಾರವನ್ನು ಗೆದ್ದಿರುವ ಅಂತಹ ವ್ಯಕ್ತಿಯು ಕರ್ಮಗಳನ್ನು ಮಾಡುತ್ತಿದ್ದರೂ ಅವನಿಗೆ ಕರ್ಮಫಲದ ಬಂಧನವಿಲ್ಲ. ಹೀಗೆ ಆತ್ಮಸಾಕ್ಷಾತ್ಕಾರ ಮಾಡಿಕೊಂಡಿರುವ ವ್ಯಕ್ತಿಯು ನಮ್ಮ ಮಧ್ಯೆ ಇದ್ದರೂ, ಸಾಧಾರಣ ವ್ಯಕ್ತಿಯಂತೆ ವರ್ತಿಸುತ್ತಿದ್ದರೂ ಅವನು ಮಾಡುವ ಎಲ್ಲ ಕರ್ಮಗಳು ಯಶಸ್ವಿಯಾಗಿ ನೆರವೇರುವುದನ್ನು ನಾವು ನೋಡಬಹುದು. ಭಗವಂತನ ವಾಣಿಯಂತೆ ಜ್ಞಾನಿಯ ಕರ್ಮಗಳು ಅವನನ್ನು ಬಾಧಿಸುವುದಿಲ್ಲ. ಹೇಗೆ ಇದನ್ನು ಪ್ರಾಜ್ಞನು ಸಾಧಿಸಬಲ್ಲ ಎಂದು ತಿಳಿಯುವುದು ಸಾಧಾರಣ ಮನುಷ್ಯನಿಗೆ ಸ್ವಾಭಾವಿಕವಾಗಿ ಕಷ್ಟವೇ ಸರಿ. ಪರಿಪೂರ್ಣ ವ್ಯಕ್ತಿಯು ಯಾವ ಪವಿತ್ರ ಭಾವನೆಯಿಂದ ಈ ಲೋಕದಲ್ಲಿ ಕಾರ್ಯೋನ್ಮುಖನಾಗುತ್ತಾನೆ ಎಂಬುದನ್ನು ಮುಂದಿನ ಒಂಬತ್ತು ಶ್ಲೋಕಗಳಲ್ಲಿ ತಿಳಿಸಲಾಗಿದೆ.